ಸೊ ಇಂಥ ಸಂದರ್ಭದಲ್ಲಿ ನನಗೆ ರಾಮ್ಲಲ್ಲಾ ಅಲ್ಲಿಗೆ ಬಂದು ನನಗೆ ನಿಜವಾಗ್ಲೂ
ನೋಡಿ, ಎಂಥ ಅದ್ಭುತ ಅವಕಾಶ ಮೇಡಮ್. ನಮಗೆ ಕಣ್ಣಲ್ಲಿ ಒಂದು ಕ್ಷಣ ನೆನಪಿಸ್ಕೊಂಡ್ರೆ ಆ ಕ್ಷಣ ಆನಂದ ಬಾಷ್ಪ. ನಾವು ಇಲ್ಲಿ ಟಿ ವಿಯಲ್ಲಿ ನೋಡುವಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ನೀವು ಸ್ವತಃ ಅಲ್ಲೋಗಿ ಭಾಗಿಯಾಗ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಕಣ್ಣಲ್ಲೂ ನಮಗೆ ಕಾಣಿಸ್ತಾ ಇದೆ ಆನಂದ ಬಾಷ್ಪ ಹೇಗೆ ಅಂತ.
ಎಲ್ಲರ ಪರವಾಗಿ, ನಿಮ್ಮ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಬಂಧು ಬಳಗದ ಪರವಾಗಿ, ಸಕಲ ಕ ಕುಲಕೋಟಿ ಕನ್ನಡಿಗರ ಪರವಾ ಪರವಾಗಿ, ಎಷ್ಟೋ ಜನರ ಪರವಾಗಿ, ಎಲ್ಲ ಕಲಾವಿದರ ಬಳಗದ ಪರವಾಗಿ ನಾನು ಎಲ್ರಿಗೂ ಹೇಳಿದ್ದೀನಿ, ಬೇಡ್ಕೊಂಡು ಬರ್ತೀನಿ. ನಾ ಎಲ್ಲರೂ ಎಷ್ಟು ಖುಷಿ ಪಟ್ಟಿದ್ದಾರೆ, ಬೇಡ್ಕೊಂಡು ಬನ್ನಿ ಮೇಡಮ್, ಅಲ್ಲಿ ಇದೊಂದು ಕಲ್ಲು ತೊಗೊಂಡು ಬನ್ನಿ, ಒಂಚೂರು ಮಣ್ಣು ಇಟ್ಕೊಂಡು ಬನ್ನಿ.
ಹ್ಮ್
ನಾ ಅಂದರೆ ನಮ್ಮ ಇಡೀ ಕಲಾವಿದರ ಕುಟುಂಬ ಏನಿದೆ, ಸಮಸ್ತ ಕಲೆಯ ಒಂದು ಏನು ಮುಂದುವರಿಸ್ತಾ ಇದ್ದಾರಲ್ಲ ನಮ್ಮ ಕಲಾವಿದರಿಗೆ ಶ್ರೇಯಸ್ಸನ್ನು ಉಂಟು ಮಾಡಪ್ಪ.
ಹೌದು ಹೌದು. ಹ್ಮ್ ಹ್ಮ್
ನಾನು ಹೇಳಿದೆ ಎಲ್ರಿಗೋಸ್ಕರ ಬೇಡ್ಕೊಂಡು ಬರ್ತೀನಿ ನಾನು.
ಹ್ಮ್ ಹೌದು ಹೌದು ಹೌದು.
ಎಲ್ಲರೂ ನಮ್ಮ ನಾವು, ನಾನಂದರೆ ನಾನಲ್ಲ, ನಾವು ನಾವೆಲ್ಲರೂ ಒಂದೇ ಅಲ್ವಾ.
ಹ್ಮ್
ಸೊ ನಾನು ಹೋದರೆ ಎಷ್ಟೋ ಜನ ಹೋಗಿ ಬಂದಂಗೆ ಅಂತ ಅನ್ನೋ ಭಾವನೆ ನನಗಿದೆ.
ಹೌದು, ಖಂಡಿತ ಮೇಡಮ್. ಹೌದು. ಬಾಲರಾಮ, ಅದರಲ್ಲೂ ಆ ಫೋಟೋಗಳು, ಆ ರಾಮನ ಮೂರ್ತಿಯ ಫೋಟೋಗಳು ಓಡಾಡ್ತಾ ಇದ್ದಂಗೆ ಎಷ್ಟು ಮುಗ್ಧತೆ ಆ ರಾಮನ ಮುಖದಲ್ಲಿ. ಆ ಮುಗ್ಧತೆಯನ್ನ ಹೋಲಿಸ್ಕೊಂಡು ನೀವು ರಾಮನ ಬಗ್ಗೆ ಯಾವುದಾದ್ರೂ ಹಾಡನ್ನ ಹಾಡ್ಬೋದಾ?
ಅನ್ಡೌಟೆಡ್ಲಿ ಒಂದೇ ಹಾಡು, ನೀವು ಈ ಪ್ರಶ್ನೆನ ಯಾರಿಗೆ ಕೇಳಿದ್ರು ಒಂದೇ ಹಾಡು ಸ್ಮೃತಿಯಲ್ಲಿ ಬರುತ್ತೆ.
ಹಾ, ಹೌದು.
ಆ ಹಾಡು ಕೆಲವು ತುಳಸಿದಾಸ್ ಭಜನ್, ಅದನ್ನು ನಾಲ್ಕು ಸಾಲು ಹಾಡ್ತೀನಿ.
ಹಾ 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 ಖಂಡಿತ ಮೇಡಮ್, ಖಂಡಿತ.
ಹ್ಞೂ
ठुमक चलत रामचंद्र, ठुमक चलत रामचंद्र, बाजत पैजनिया, ठुमक चलत रामचंद्र, बाजत पैजनिया, ठुमक चलत रामचंद्र। किलकी किलकी उठत धाय, किलकी किलकी उठत धाय, गिरत भूमि लट पटाय, गिरत भूमि लट पटाय, धाय मात गोद लेत, धाय मात गोद लेत, दशरथ की रनिया, ठुमक चलत रामचंद्र, ठुमक चलत रामचंद्र, बाजत पैजनिया, ठुमक चलत रामचंद्र, बाजत पैजनिया, ठुमक चलत ರಾಮಚಂದ್ರ.
ವಾವ್, ಅದ್ಭುತ.
ತುಳಸಿದಾಸ್ ಅವರ ಈ ಒಂದು ಎಂಥ ಬ್ಯೂಟಿಫುಲ್ ಡಿಸ್ಕ್ರಿಪ್ಷನ್ ಗೊತ್ತಾ ಇದು ಪೂರ್ಣಿಮಾ?
ಹೌದು ಹೌದು
ಗೆಜ್ಜೆ, ಮಗುವಿಗೆ ಗೆಜ್ಜೆ ಹಾಕಿರ್ತಾರಲ್ಲ, ಓಡೋಡೋಡೋಡು ರಾಮದೇವ್ರು ಬರೋ ರಾಮದೇವರು ಬರುವಾಗ ಆ ಗೆಜ್ಜೆ ಇದು ಶಬ್ದ ಬರೋದು, ಅದಕ್ಕೊಂದೊಂದು ಆ ವಾಯ್ಸಿಗೆ ಒಂದೊಂದು ಶಬ್ದ ಕೊಟ್ಟಿದ್ದಾರೆ ಅವರು.
ಹೌದು ಹೌದು. ಖಂಡಿತ ಖಂಡಿತ.
ಹಾಂ, ಆದರೆ ಅವ್ರು ಇಡೋ ಹೆಜ್ಜೆಗೆ ಗಿರತ ಭೂಮಿ ಲಟಪಾಟ ಅಂದರೆ ಭೂಮಿ
ಹಾ, ಭೂಮಿ. ಆ
ಧಾಯ ಮಾತ ಕೂದಲು ಅಂದ್ ಮಗ್ ದಶರಥ ಕಿರಣಿ ಅಂದರೆ ಮೂರು ಜನ, ಕೈಕೇಯಿ, ಸುಮಿತ್ರ, ಕೈಕೇಯಿ, ಅದು ಕೌಸಲ್ಯ ಕೌಸಲ್ಯ ಸುಮಿತ್ರ, ಕೈಕೇಯಿ, ಮೂರು ಜನ ತಾಯಂದರು ಮಗುನ ಎತ್ಕೊಳ್ತಾರೆ ಬೀಳಬಾರ್ದು ಅಂತ.
ಸುಮಿತ್ರ, ಆ ಕೌಸಲ್ಯ ಕೌಸಲ್ಯ ಆ ಹೌದು.
ಅಂದರೆ ಭಗವಂತ ಎಲ್ಲ ಲೀಲೆಗಳನ್ನು ತೋರಿಸಿದ್ದಾನೆ.
ಹೌದು.